ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕಿದೆ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಸಿಸ್ಟರ್, ನಾನು ನಿಮ್ಮ ಕಡೆಯಿಂದ ಸ್ಫಟಿಕ ತರಿಸಿದ ಮೇಲೆ ನನ್ನ ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ ಮೇಡಮ್. ಹಾಗಾಗಿ ನನಗೆ ಇನ್ನೂ ಒಂದು ಸ್ಫಟಿಕ ಬೇಕು. ನನ್ನ ಬಿಸ್ನೆಸ್ ಎಲ್ಲ ದಿನದಿಂದ ದಿನಕ್ಕೆ ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ಇದನ್ನು ತರಿಸಿ ಕೇವಲ ಹತ್ತು ದಿನ ಆಯಿತು ಅಷ್ಟೇ. ಹತ್ತು ದಿನದಲ್ಲಿ ನನಗೆ ತುಂಬ ರಿಸಲ್ಟ್ ಸಿಕ್ಕಿದೆ. Thank you madam.
ಹೌದು, ಈ ಥರ ಅನೇಕ ಜನಗಳಿಗೆ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ವ್ಯಾಪಾರಕ್ಕೆ ಅಲ್ಲದೇ ಮನೆಯಲ್ಲಿರೋಕ್ಕೆ, ಮನೇಲಿ ತುಂಬ ಜಗಳ ಆಗ್ತಾಯಿದ್ರೆ, ಮನೇಲಿ ಹೇಳಿದ ಮಾತು ಕೇಳ್ತಾ ಇಲ್ಲ ಮಕ್ಕಳು, ಗಂಡ, ಮತ್ತು ತುಂಬ ಕಷ್ಟಗಳು ಅನುಭವಿಸ್ತಾ ಇದ್ದರೆ, ಮತ್ತು ಏನೂ ಕೆಲಸನೇ ಆಗ್ತಾಯಿಲ್ಲ, ಮತ್ತು ಹಣ ಕೈಯಲ್ಲಿ ನಿಲ್ತಾ ಇಲ್ಲ, money attraction ಆಗ್ತಾಯಿಲ್ಲ, ಸಾಲ ಜಾಸ್ತಿ ಆಗಿದೆ ನಮಗೆ, ಒಡವೆ ನಾವು ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಒಡವೆ ಬಿಡ್ಸೋಕ್ಕಾಗ್ತಾಯಿಲ್ಲ, ಮಾರ್ವಾಡಿ ಹತ್ರ ಬಿಟ್ಟಿದ್ದೀವಿ ಇಟ್ಟಿದ್ದೀವಿ, ಒಡವೆನ ಬಿಡ್ಸೋಕ್ಕಾಗ್ತಾಯಿಲ್ಲ ಅಂತ ಅನೇಕ ಅನೇಕ ನಿಮ್ಮ ತೊಂದರೆಗಳಿಗೆ ಬೇಗ ನಿಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ. ನಾನು ಹೋಗ್ತಾ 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 ದಿನ ಯಾರೆಲ್ಲ ಕಳಿಸ್ತಾರೆ ಅದರಲ್ಲಿ ಒಬ್ಬರು ಇಬ್ಬರದು ನಾನು ಆಡಿಯನ್ಸ್ನ ನಾನು ತೋರಿಸ್ತೀನಿ. ತೋರಿಸೋದು ತಪ್ಪಲ್ಲ, ಪ್ಲೀಸ್ ನೀವು ನನ್ನ ಹತ್ರ ಯಾರೆಲ್ಲ ತೊಗೊಂಡಿದ್ದೀರಾ ನೀವು ಕೂಡ ನನಗೆ ರೆಕಾರ್ಡಿಂಗ್ ಅನ್ನೋದು ಕಳಿಸಿ, ಇಲ್ಲ ಜಸ್ಟ್ ಮೆಸೇಜ್ ಆದರೂ ಕಳಿಸಿ. ಯಾಕೆಂದರೆ ನಿಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೆಯದಾಗುತ್ತೆ, ಅದನ್ನೇ ನಾನು ಕೇಳ್ಕೊಳ್ಳೋದು. ಅಲ್ಲೂ ಕೂಡ ನಿಮ್ಮ ಅಕ್ಕಪಕ್ಕ ಯಾರೆಲ್ಲ ಹೆಣ್ಮಕ್ಳು ಕಷ್ಟದಲ್ಲಿದ್ದಾರೆ ಅವರಿಗೂ ಕೂಡ ಹೇಳಿ. ಮತ್ತು ನನಗೂ ಕೂಡ ರೆಕಾರ್ಡಿಂಗ್ ಒಳ್ಳೆಯದಾಗಿದೆ, ಏನು ನಿಮಗೆ ಪರಿಹಾರ ಆಗಿದೆ ಅದನ್ನು ಕೂಡ ನನಗೆ ತಿಳಿಸಿ. ನಾನು ನಾಲ್ಕು ಜನಕ್ಕೆ ಹೇಳಿದರೆ ಇನ್ನೂ ನಾಲ್ಕು ಜನಕ್ಕೆ ಒಳ್ಳೆಯದಾಗುತ್ತೆ ಅಲ್ವಾ? ನಾನು ನಿಮಗೆಲ್ಲರಿಗೂ ಹೇಳಿದ ಮೇಲೆ ನಿಮಗೆ ಒಳ್ಳೆಯದಾಗಿದೆ, ಅದೇ ರೀತಿ ನೀವು ಇನ್ನೊಬ್ಬರಿಗೆ ಹೇಳೋದ್ರಿಂದ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಅಷ್ಟೇ ಜೀವನ. ನಾವೊಬ್ಬರೇ ಮಾತ್ರ ಚೆನ್ನಾಗಿರಬೇಕು, ನಾವು ಒಬ್ಬರೇ ಮಾತ್ರ ಒಳ್ಳೇದಾಗಬೇಕು, ನಾವು ಒಬ್ಬರಿಗೆ ಅಂತ ಅನ್ಕೋಬಾರ್ದು. ಇನ್ನು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಅವ್ರಿಗೂ ಕೂಡ ಒಳ್ಳೆ ಪರಿಹಾರ ಸಿಗಬೇಕು ಅನ್ನೋದ್ರಿಂದ ತುಂಬ ತುಂಬ ಒಳ್ಳೆ ಮನಸ್ಸಿರೋರು ಮಾತ್ರ ಇದು ಮನಸ್ಸಿಗೆ ಬರೋದು. ನನಗೆ ಗೊತ್ತು, ನನ್ನ ವೀವರ್ಸ್, ನನ್ನ ಸಬ್ಸ್ಕ್ರೈಬರ್, ನನ್ನ ಹೆಣ್ಮಕ್ಳು, ನನ್ನ ಸಿಸ್ಟರ್ ಎಲ್ಲರಿಗೂ ಒಳ್ಳೆ ಮನಸ್ಸಿದೆ, ಖಂಡಿತ ಶೇರ್ ಮಾಡ್ಕೋತೀರಾ ಅಂತ. ತುಂಬ ಜನ ಶೇರ್ ಮಾಡಿದ್ದೀರಾ ಆಲ್ರೆಡಿ, ತುಂಬ ಜನ ಶೇರ್ ಮಾಡಿದ್ದೀರಾ.
ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಇದು ಬಂದು ಸ್ಫಟಿಕ, ಇದು ಬಂದು ತುಂಬ ಕಡಿಮೆ ರೇಟಿಗೆ ನಿಮಗೆ ಇಷ್ಟು ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ ನಿಮಗೆ, ಮಿಸ್ ಮಾಡ್ಕೋಬೇಡಿ. ಮತ್ತು ನಾನು ಯಾರೆಲ್ಲ ನೆಕ್ಸ್ಟ್ ಟೈಮ್ ಎರಡನೇ ಸತಿ ತೊಗೊಂಡಿದ್ದೀರಾ, ತೊಗೋತಾ ಇದ್ದೀರಾ, ನಿಮಗೆ ರಿಸಲ್ಟ್ ಸಿಕ್ಕಿ ಮತ್ತು ಬೇರೆಯವ್ರಿಗೆಲ್ಲ ಕೊಡಿಸ್ತಾ ಇದ್ದೀರಾ, ಅವರಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಇದು ಎಕ್ಸ್ಟ್ರಾ ಇದು ಸ್ಫಟಿಕದ ಪೌಡರ್ನ ನಾನು ಫ್ರೀಯಾಗಿ ಕೊಡ್ತಾಯಿದ್ದೀನಿ ಇವತ್ತಿಂದ. ನಾನು ತುಂಬ ಜನ ಇವಾಗ ಬೆಳಗ್ಗೆ ನಾನು ವಿಡಿಯೋ ಹಾಕಿದ್ದೆ, ವಿಡಿಯೋ ಹಾಕಿದ ಮೇಲೆ ಒಂದು ಹದಿನೈದು ಜನ ನನಗೆ ಆರ್ಡರ್ನ ಮಾಡ್ಕೊಂಡಿದ್ದೀರಾ ಮಧ್ಯಾಹ್ನ. ಅವರಿಗೂ ಕೂಡ ನಾನು ಎಕ್ಸ್ಟ್ರಾ ಸ್ಫಟಿಕದ ಪೌಡರ್ ಏನಿದೆ ಅದನ್ನು ಹಾಕಿ ಕಳಿಸ್ಕೊಡ್ತಾ ಇದ್ದೀನಿ. Thank you so much all ಸಿಸ್ಟರ್ಸ್ಗೂ ಕೂಡ thank you so much. ನೋಡಿ, ಒಂದು ಸ್ವಲ್ಪ ಆರ್ಡರ್ಸ್ ಕೊಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಆರ್ಡರ್ಸ್ನ ನಾನು ಕೊಡಬೇಕಾಗುತ್ತೆ. ಯಾಕೆಂದರೆ ಒಟ್ಟಿಗೆ ಎಲ್ಲನೂ ಕೂಡ ನಾನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಏನಿದೆ ಅದನ್ನು ಕ್ಲಿಯರ್ ಮಾಡಬೇಕಾಗುತ್ತೆ. ನೀವು ಅಂದ್ಕೊಂಡಿದ್ದೀರಾ ಜಸ್ಟ್ ಇವರು ತರ್ತಾರೆ, ಒಂದೊಂದು ಪೀಸ್ ಲೆಕ್ಕದಲ್ಲಿ ತರ್ತಾರೆ ಅಂದ್ಕೊಂಡು ಹೋಗ್ತಾ ಹೋಗ್ತಾ ವಿಡಿಯೋ ನೋಡಿ ನಿಮಗೇನೆ ಗೊತ್ತಾಗುತ್ತೆ ಹೇಗೆ ನಾನು ಕಷ್ಟ ಬೀಳ್ತಿದ್ದೀನಿ ನಾನು ನಮ್ಮ ಮನೆಯವರು ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಹೋಗ್ತಾ ಹೋಗ್ತಾ ನೋಡಿ. ನಿಮಗೂ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ ಬೇಕು ಅಂದವರು. ಇಷ್ಟೊತ್ತಾಯಿತು ನಾನು ಮತ್ತು ನನ್ನ ಮಗಳು ಪ್ಯಾಕಿಂಗ್ನ ಮಾಡಿ ಮುಗಿಸ್ಕೋತೀವಿ. ನಾವು ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಮಾಡಿ ಮತ್ತು ನಂತರ ವಿಡಿಯೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ನಂತರ ಯಾರ್ದೆಲ್ಲ ಬುಕ್ಕಿಂಗ್ ಇದೆ ಅವ್ರದ್ದೆಲ್ಲ ಆರ್ಡರ್ಸ್ನ ತೊಗೊಂಡು ಬುಕ್ಕಿಂಗ್ ಮಾಡ್ಕೋತೀನಿ. ನಂತರ ಪ್ಯಾಕಿಂಗ್ಗೆ ಸ್ಟಾರ್ಟ್ ಮಾಡ್ತೀನಿ. ಪ್ಯಾಕಿಂಗೆಲ್ಲ ಏನಿದೆ ನೆನ್ನೆದು ಅದೆಲ್ಲ ಆಲ್ಮೋಸ್ಟ್ ಮಾಡಿ ಇಟ್ಟಿರ್ತೀನಿ ಅನಿಸುತ್ತೆ. ಸ್ವಲ್ಪ ಆರ್ಡರ್ಸ್ನೆಲ್ಲ ನಾನು ಬರಿಬೇಕಾದ್ರೆ ಆರ್ಡರ್ಸ್ನೆಲ್ಲ ಬರ್ಕೋತೀನಿ. ಪ್ಯಾಕಿಂಗ್ ಮಾಡಬೇಕು ಅಂದರೆ ಪ್ಯಾಕಿಂಗ್ನ ಮಾಡ್ಕೋತೀನಿ. ಹಾಗೆ ಪ್ರತಿಯೊಂದು ಒಂದೊಂದು ಕೆಲಸನೂ ಕೂಡ ಮಾಡ್ಕೋತೀನಿ. ಇತ್ತೀಚೆಗೆ ತುಂಬ ಅಂದರೆ ತುಂಬ ಕೆಲಸಗಳು ಸ್ಟಾರ್ಟ್ ಆಗೋಗಿದೆ. ಮನೇಲಿ ಇದ್ಕೊಂಡು ಒಂದಲ್ಲ ಒಂದೊಂದು ಕೆಲಸನ ನಾನು ಮಾಡ್ಕೋತೀನಿ. ಅದಲ್ಲದೆ ಫ್ರೀಯಾಗಿದ್ದರೆ ಮಕ್ಕಳು ಕೂಡ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತಾರೆ. ಮಕ್ಕಳು ಇವಾಗ ಮನೆ ಕೆಲಸಕ್ಕಾಗಲಿ ಇಲ್ಲ ಪ್ಯಾಕಿಂಗ್ ಆಗಲಿ ಮಕ್ಕಳು ಕೂಡ ನನಗೆ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಏನು ಹೇಳಿದ್ರು ಕಡಿಮೆನೇ ಪಾಪ ಅವ್ರಿಗೆ, ಅಷ್ಟು ಅರ್ಧಕ್ಕರ್ಧ ಹೆಲ್ಪಿಂಗ್ ಅಂತ ಹೇಳಿದ್ರೆ ಅವರೇ ನನಗೆ ಮಾಡಿಕೊಡೋದು. ಯಾಕೆಂದರೆ ಅಂಗಡಿಯಿಂದ ತರೋದಾಗಲಿ ಅದು ತುಂಬ ವೆಯ್ಟ್ ಇರುತ್ತೆ. ನಮ್ಮದು ಬಂದು three F three half year ಇರೋದು ಮೇಲ್ಗಡೆ, ಅಲ್ಲಿ ಹತ್ತು ತೊಗೊಂಡು ಬರಬೇಕು ಅವರು. ಅದು ಒಂದು ಐವತ್ತು ಕೆ ಜಿ ನಲ್ವತ್ತು ಕೆ ಜಿ ಮೂಟೆ ಎಲ್ಲ ಇದೆಯಲ್ಲ ಪಾಪ ಅವರು ಇಲ್ಲಿಂದ ಕೆಳಗಡೆಯಿಂದ ಮೇಲ್ಗಡೆವರೆಗೂ ತೊಗೊಂಡು ಬರ್ತಾರೆ. ತುಂಬ ಕಷ್ಟ ಆಗುತ್ತೆ. ನಾವುಗಳು ಅದನ್ನು ಸ್ವಲ್ಪ ಹಲ್ ಅಲ್ಲಾಡ್ಸೋಕ್ಕೂ ಕೂಡ ಆಗಲ್ಲ, ಅಷ್ಟು ವೆಯ್ಟ್ ಇರುತ್ತೆ. ಹಾಗಾಗಿ ಅವರು ಕೆಳಗಡೆಯಿಂದ ಮೇಲ್ಗಡೆ ತರ್ತಾರೆ. ಮತ್ತು ಇನ್ನೊಬ್ಬ ಹುಡುಗ ಇದೆ, ಅವರು ಕೂಡ ತಂದು ಕೊಡ್ತಾರೆ. ಇನ್ನೂ ಇಬ್ಬರು ಇದ್ದಾರೆ, ಅವರು ಕೂಡ ತಂದು ಕೊಡ್ತಾರೆ ಪಾಪ. ಅವರು ಅಷ್ಟು ದೂರದಿಂದ, ಈಗ ನನ್ನ ಹಸ್ಬೆಂಡ್ ಹೋಗಿಲ್ಲ ಅಂದರೆ ಅವರು ಕೂಡ ತಂದು ಕೊಡ್ತಾರೆ. ಅಷ್ಟೆಲ್ಲ ಕಷ್ಟ ಆಗುತ್ತೆ. ಬಟ್ ಕೇಳೋರು ನೂರೆಂಟು ಕ್ವಶನ್ ಕೇಳ್ತಾರೆ.
ಆದರೂ ಕೇಳ್ಬೋದು, ಆ ಥರ ಅಲ್ಲ. ತೊಗೊಳ್ಳಿಲ್ಲ ಅಂದರೂ ಕೇಳಿ ಟೈಮ್ ಪಾಸ್ ಮಾಡಿ ನನಗೆ ಸುಮ್ಮನೆ ಆಗ್ತಾರೆ, ಅದು ಬೇಜಾರಾಗುತ್ತೆ. ನಿಮ್ಗೆ ಬೇಕಾ ಏನಾದರೂ ಸ್ಫಟಿಕ ಬೇಕು ಅಂದರೆ ನಿಮ್ಗೆ ಏನು ಕ್ವಶನ್ ಇದ್ದರೂ ಕೇಳಿ, ನಾನು ಆನ್ಸರ್ನ ಮಾಡ್ತೀನಿ. ಅದನ್ನು ಬಿಟ್ಟು ಟೈಮ್ ಪಾಸ್ ಮಾಡೋದಕ್ಕೆ ಇಲ್ಲೆಷ್ಟಿದೆ ಅಲ್ಲೆಷ್ಟಿದೆ ಅದು ಹೆಂಗಾಗುತ್ತೆ ಇದು ಹೆಂಗಾಗುತ್ತೆ ಅಂತೆಲ್ಲ ಕೇಳ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡಿ ಮತ್ತೆ ರಿಪ್ಲೈನೇ ಮಾಡಲ್ಲ. ಹಂಗೆ ಮಾಡ್ತೀರಾ? ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಮಗೂ ನೂರೆಂಟು ಕೆಲಸ ಇರುತ್ತೆ ಅಲ್ವಾ. ಬೇಕು ಅಂದರೆ ಒಳ್ಳೆ ಮನಸ್ಸಿಂದ ನಂಬಿಕೆಯಿಂದ ತಗೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಅದು ಟೈಮ್ ಪಾಸ್ ಮಾಡೋದಕ್ಕೆ ನಾನೇ ಸಿಗ್ತೀನ ನಿಮಗೆ? ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, ಹೇಳ್ತಾ ಇದ್ದೀನಿ ಅಷ್ಟೇ. ಬೇಕು ಅಂದರೆ ತೊಗೊಳ್ಳಿ, ತೊಗೊಂಡಾದಮೇಲೆ ಬೇಕಾದ್ರೆ ನಿಮ್ಗೆ ಏನೇ ಕ್ವಶನ್ ಇದ್ದರೂ ಕೂಡ ನಿಮಗೆ ಆನ್ಸರ್ನ ನಾನು ಮಾಡ್ತೀನಿ. ನೋಡಿ, ಕಲ್ಲು ಬಂದು ಈ ಥರ ಒಂದು ಕಲ್ಲು ಬಂದು ನಿಮಗೆ ಹತ್ತು ಕೆ ಜಿ ಹದಿನೈದು ಕೆ ಜಿ ಆ ಥರ ಬರುತ್ತೆ. ಅದನ್ನು ತಂದು ನಾವು ಹೊಡ್ಕೋಬೇಕಾಗುತ್ತೆ. ಮತ್ತೆಲ್ಲ ನೀವು ನನಗೆ ಕೇಳ್ತೀರಲ್ಲ ಸಿಸ್ಟರ್, ಕಲ್ಲು ಬಂದು ಎರಡಿದೆ ಮೂರಿದೆ ಅಂತ, ಅದನ್ನು ನಾನು ಏನು ಮಾಡ್ತೀನಿ ಅಂತ ಅಂದರೆ ನಮಗೆ ಟೋಟಲ್ ಇವಾಗ ಹತ್ತು ಕೆ ಜಿ ಕಲ್ಲು, ಹದಿನೈದು ಕೆ ಜಿ ಕಲ್ಲು, ಇಪ್ಪತ್ತು ಕೆ ಜಿ ಕಲ್ಲು ಆ ಥರ ಸ್ಫಟಿಕ ಕಲ್ಲು ನನಗೆ ಕೊಟ್ಟಾಗ ಅವರು ಗ್ರಾಮ್ ಗ್ರಾಮನ್ನು ಲೆಕ್ಕ ಹಾಕಿ ನನಗೆ ಅಮೌಂಟನ್ನು ತೊಗೊಂಡಿರ್ತಾರೆ. ನಾನು ನಿಮ್ಗಳ ಹತ್ರ ಆ ಥರ ತೊಗೊಳ್ಳಲ್ಲ, ಎಕ್ಸ್ಟ್ರಾ ಪೀಸನ್ನು ನಾನು ಹಾಕಿ ಕಳಿಸ್ತೀನಿ. ಮತ್ತೆ ನಾನು ತೊಗೊಂಡೋಗಿ ಅವರಿಗೆ ಕೊಟ್ಟರೆ ಅವರೇ ತೊಗೋತಾರೆ, ಯಾಕೆಂದರೆ ಇದು ಅಷ್ಟು ಶಕ್ತಿ ಇದೆ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಹಾಗಾಗಿ ನಾನು ನಿಮ್ಗಳಿಗೆ ಒಂದೊಂದು ಪೀಸ್ ಎಕ್ಸ್ಟ್ರಾ ನಾನು ಕೊಟ್ಟು ಕಳಿಸಿರ್ತೀನಿ. ಅದನ್ನು ನೀವು ತಪ್ಪು ತಿಳ್ಕೊಂಡು ಇದೇನೋ ಆಗೋಗಿದೆ, ಎಕ್ಸ್ಟ್ರಾ ಇದೆ ಅದೇನೋ ಅಂದ್ಕೊಂಡು ಎರಡು ಪೀಸ್ ಇದೆ ಮೂರು ಪೀಸ್ ಇದೆ ಹೊಡೆದೋಗಿದೆ ಅಂತೆಲ್ಲ ನೀವು ನನಗೆ ಮೆಸೇಜ್ನ ಮಾಡ್ತೀರಾ? ಇಲ್ಲ ಸಿಸ್ಟರ್, ಅದು ನೋಡಿ ಈ ಕಲ್ಲು ಬಂದು ನೋಡಿ ಒಂದು ಕೆ ಜಿ ಕಲ್ಲು, ಒಂದೂವರೆ ಕೆ ಜಿ ಕಲ್ಲು ಈ ಥರ ಬರುತ್ತಲ್ಲ, ಇದ್ರ ಜೊತೆಗೆ ನಾನು ಎಕ್ಸ್ಟ್ರಾ ಹಾಕಿ ಕಳಿಸಿರ್ತೀನಿ. ನನ್ನ ಹತ್ರ ಎಕ್ಸ್ಟ್ರಾ ಏನಾದರೂ ಇರುತ್ತಲ್ಲ ನೋಡಿ, ಚಿಕ್ಕ ಚಿಕ್ಕ ಪೀಸ್ಗಳೇನಿದೆ ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ಎಕ್ಸ್ಟ್ರಾನ ನಾನು ಹಾಕಿ ಕಳಿಸ್ತೀನಿ. ಅದು ನಾನು ಹೇಳ್ತೀನಲ್ಲ, ನಾನು ನಿಮಗೆ ಸೆವೆನ್ ಡೇಸ್ ಏನು ಮಾಡಬೇಕು ಅಂತ ಹೇಳಿದಾಗ ಅದು ನಿಮಗೆ ಯೂಸ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾನ ನಾನು ಹಾಕಿ ಕಳಿಸೋದು. ಮತ್ತು ಬಬಲ್ ರ್ಯಾಪ್ ನೋಡಿ ಒಂದು ಲೇಯರ್ ಹಾಕ್ತಾರೆ ಅಂತ ಯಾರೋ ಹೇಳಿದ್ರಿ. ನೋಡಿ ಒಂದು ಲೇಯರ್ ಹಾಕೋಕ್ಕಾಗುತ್ತಾ? ಅದು ಎಲ್ಲ ಹೊಡೆದು ಹೋಗುತ್ತೆ ತುಂಬ. ನಾನು ರ್ಯಾಪಿಂಗ್ ಮಾಡಿ ಮತ್ತೆ ನಾನು ಬೆಳಗ್ಗೆ ಟೈಮು ಪಾರ್ಸೆಲ್ ಮಾಡ್ತೀನಲ್ಲ, ಆ ಟೈಮಲ್ಲೂ ಕೂಡ ನಾನು ರ್ಯಾಪ್ ಮತ್ತೆ ಇನ್ನೊಂದು ಲೇಯರ್ ಹಾಕಿನೇ ಕಳಿಸೋದು. ನೋಡಿ ಒಂದು ಕಲ್ಲು ದಪ್ಪ ಕಲ್ಲು, ಅದ್ರ ಜೊತೆಗೆ ಚಿಕ್ಕದೊಂದು ಹಾಕಿ ಕಳಿಸ್ತೀವಿ. ಏನಕ್ಕಾದರೂ ಯೂಸ್ ಆಗುತ್ತೆ. ನಾನು ವೀಡಿಯೋಗಳನ್ನ ಮಾಡಬೇಕಾದ್ರೆ ನೀವು ಹಾಂ ಬೇಕಿತ್ತಲ್ಲ ಚಿಕ್ಕ ಚಿಕ್ಕ ಪೀಸು ಅಂತ ಅನ್ಕೋತಿರಲ್ಲ, ಹಾಗಾಗಿ ನಿಮಗೆ ಇದ್ರದ್ದು ಕಣ ಕಣ ಅಂತ ಏನು ಹೇಳ್ತೀವಿ ಎಲ್ಲದನ್ನು ಕೂಡ ಯೂಸ್ ಆಗುತ್ತೆ. ಒಂದು ಚಿಟಿಕೆ ಪೌಡರ್ ಕೂಡ ನಿಮಗೆ ಯೂಸ್ ಆಗುತ್ತೆ. ಹಾಗಾಗಿ ನಾನು ಎಕ್ಸ್ಟ್ರಾನ ನಾನು ನಿಮಗೆ ಕೊಟ್ಟು ಕಳಿಸಿರ್ತೀನಿ ಅಷ್ಟೇ. ಅದನ್ನು ನೀವು ತಪ್ಪಾಗಿ ತಿಳ್ಕೊಬೇಡಿ, ಏನೋ ಒಡೆದೋಗಿದೆ ಏನು ಅಂತ. ನೋಡಿ ಒಂದು ಕಲ್ಲಾಗಿದೆ.
ಮತ್ತೆ ಎಕ್ಸ್ಟ್ರಾ ಒಂದು ಪೀಸನ್ನ ಹಾಕಿ ಕಳಿಸಿರ್ತೀನಿ. ಯಾಕೆಂದರೆ ಪೀಸ್ ಒಂದು ಎಕ್ಸ್ಟ್ರಾ ಇರುತ್ತಲ್ಲ ನನಗೆ, ಹಾಗಾಗಿ ಈಗ ಬೇರೆಯವರಾಗಿದ್ದರೆ ಅದಕ್ಕೂ ದುಡ್ಡು ತೊಗೊಳ್ಳೋದಾ ಅಂದ್ಕೊಂಡು ಹಾಗೆ ಹೀಗೆ ಅಂತಾರೆ. ಬಟ್ ನನಗೇನು ಕೂಡ ಏನ ಇಲ್ಲ, ಒಳ್ಳೆಯದಾದರೆ ಸಾಕು. ಅಷ್ಟೆಲ್ಲ ಇಟ್ಕೊಂಡು ನಾನು ಕೂಡ ಏನು ಮಾಡಲಿ, ಒಂದೊಂದು ಪೀಸ್ನ ನಾನು ಹಾಕಿ ಕಳಿಸಿರ್ತೀನಿ. ಮತ್ತು ಮ ಇನ್ನೂ ಸ್ವಲ್ಪ ಜನ ಕೇಳಿರ್ತೀರ, ಬಾಯಿ ಬಿಟ್ಟೆ ಕೇಳಿರ್ತೀರ, ಬೇಕು ಸಿಸ್ಟರ್ ನನಗೆ ಅದಕ್ಕೆ ಬೇಕು, ಪರ್ಸಲ್ಲಿ ಇಟ್ಕೊಳ್ಳೋಕ್ಕೆ ಬೇಕು, ಕಬೋರ್ಡಲ್ಲಿ ಇಟ್ಕೊಳ್ಳೋಕ್ಕೆ ಬೇಕು, ಮತ್ತಿನ್ನೇನು ಅವ್ರಿಗೆ ಯೂಸ್ ಆಗೋದಕ್ಕೆ ಬೇಕು ಅಂದಾಗ ಅವರಿಗೂ ನಾನು ಹಾಕಿ ಕಳಿಸ್ಕೊಡ್ತೀನಿ, ಸರಿನಾ? ಈ ಥರ ನಾನು ಪ್ಯಾಕಿಂಗ್ನ ಮಾಡಿಸೋದು. ತುಂಬ ಜನ ಡೌಟ್ ಇತ್ತಲ್ಲ, ಹಾಗಾಗಿ ನಾನು ವಿಡಿಯೋನೇ ಮಾಡಿಬಿಡೋದ, ಒಬ್ಬೊಬ್ರಿಗೆ ಹೇಳಿದ್ರೆ ಅರ್ಥ ಆಗುತ್ತೆ, ಒಬ್ಬೊಬ್ರಿಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಪೀಸ್ಗಳನ್ನ ಹಾಕಿ ಕಳಿಸೋದನ್ನ ನಾನು ವೀಡಿಯೋನೇ ಮಾಡ್ತಾಯಿದ್ದೀನಿ ನೋಡಿ. ಇದು ಬಂದು ನಾವೇ ಹೊಡ್ಕೋಬೇಕು, ಸರಿನಾ? ಇದು ಮನೆಗೆ ತಂದು ದಪ್ಪ ಕಲ್ಲನ್ನು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅವರು ಒಂದೊಂದು ಪೀಸ್ ಲೆಕ್ಕದಲ್ಲಿ ಕೊಡಲ್ಲ ಯಾವುದೇ ಕಾರಣಕ್ಕೂ ಅಂಗಡಿಯವರು.